ತುಮಕೂರು ಬೆಂಗಳೂರಿಗೆ ಬಹಳ ಹತ್ತಿರದಲ್ಲಿ ಇರ್ತಕ್ಕಂಥದ್ದು, ಬಹಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಪಟ್ಟಣ. ಬರಗೂರು ರಾಮಚಂದ್ರಪ್ಪನವರು ಒಂದು ಆತಂಕವನ್ನು ವ್ಯಕ್ತ ಮಾಡಿದರು. ತುಮಕೂರಿನ ಅಸ್ಮಿತೆಯನ್ನು ನಾವು ಉಳಿಸ್ಬೇಕು, ಇದು ಶೈಕ್ಷಣಿಕ ಕ್ಷೇತ್ರ, ನಾವು ಯಾವುದೇ ಕಾರಣಕ್ಕೂ ತುಮಕೂರಿನ ಅಸ್ಮಿತೆಯನ್ನು ಕಾಂಪ್ರಮೈಸ್ ಆಗಬಾರ್ದು ಅನ್ನುವಂಥ ಮಾತನ್ನು ಹೇಳಿದರು. ಅವರು ಹೇಳಿದ್ದು ನನಗೆ ಅರ್ಥ ಆಯಿತು. ಮೊನ್ನೆ ತುಮಕೂರಿನ ಪತ್ರಿಕೆಗಳಲ್ಲಿ ಬರೆದ್ರು. ಯಾರೋ ನನ್ನನ್ನು ಕೇಳಿದಾಗ ನಾನು ಹೇಳಿದೆ, ತುಮಕೂರು ಬೆಂಗಳೂರಿನ ದಕ್ಷಿಣ ಆಗಬಹುದು ಅನ್ನುವಂಥ ಮಾತನ್ನು ಕೇಳಿದಾಗ ಆದರೂ ಆಗಬಹುದು ಅಂತ ಹೇಳಿದ್ದೆ ನಾನು. ಆದರೆ ತುಮಕೂರನ್ನ ಹೆಸರು ಬದಲಾಯಿಸ್ತೀವಿ ಅಂತ ನಾನು ಹೇಳಿರಲಿಲ್ಲ. ತುಮಕೂರನ್ನ ಹೆಸರನ್ನ ಯಾವ ಕಾರಣಕ್ಕೂ ಬದಲಾಯಿಸೋದಿಲ್ಲ. ಅದಕ್ಕೆ ಇತಿಹಾಸ ಇದೆ, ಸಂಸ್ಕೃತಿ ಇದೆ, ನಮ್ಮ ಕಲೆನೇ ಬೇರೆ, ಸಂಸ್ಕೃತಿನೇ ಬೇರೆ. ಅನೇಕ ದೊಡ್ಡ ದೊಡ್ಡ ಸಾಹಿತಿಗಳು, ರಾಮಚಂದ್ರಪ್ಪನವ್ರು ಇರ್ಬೋದು, ದೊಡ್ಡರಂಗೇಗೌಡರು ಇರ್ಬೋದು, ತಾವೇ ಹೇಳಿದಾಗೆ ಬೆಳ್ಳಾವಿ ನರಹರಿ ಶಾಸ್ತ್ರಿಗಳಿರ್ಬೋದು. ಅದಕ್ಕಾಗಿ ಒಂದು ಆ ತುಮಕೂರು ಅನ್ನತಕ್ಕಂಥ ಏನು ನಮಗೆ ಹೆಸರಿದೆ, ಅದನ್ನು ಯಾವುದೇ ಕಾರಣಕ್ಕೂ ಎಷ್ಟೇ ಬದಲಾವಣೆ ಅಭಿವೃದ್ಧಿ ಆದರೂ ಕೂಡ ಬದಲಾಯಿಸೋಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬರಗೂರು ರಾಮಚಂದ್ರಪ್ಪನವ್ರಿಗೆ ಹೇಳೋದಕ್ಕೆ ಬಯಸ್ತೇನೆ. ಆದರೆ ಒಂದಂತೂ ಸತ್ಯ, ತುಮಕೂರು ಬಹಳ ವೇಗವಾಗಿ ಬೆಳೀತಾ ಇದೆ. ನಾವು ಈಗಾಗಲೇ ಮೆಟ್ರೋ ರೈಲನ್ನು ತರಬೇಕು ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು, ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಬರಬೇಕು, ಕೆಲಸ ಸಿಗಬೇಕು ನಮ್ಮ ಮಕ್ಕಳಿಗೆ ಅನ್ನುವಂಥ ಅತಿ ದೊಡ್ಡ ಆಸೆಯನ್ನು ನಾವೆಲ್ಲ ಇಟ್ಕೊಂಡಿದ್ದೇವೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
CHALUKYA NEWS, ಜನರಿಗೋಸ್ಕರ.